ನನ್ನ ಹೆಸರು ಹರಿಣಾಕ್ಷಿ ಅಂತ. ವಾಣಿನಗರ ಜಕ್ಕಲಮೂಲೆಯಲ್ಲಿ ಮನೆ ನಂದು. ನಾನು ತೆಂಗಿನಕಾಯಿ ಸುಲಿಯುವುದು, ಅಡಿಕೆ ಸುಲಿಯುವುದು. ಹಾಗೆ ಫಸ್ಟ್ ನಾನು ಆಯುರ್ವೇದ ಥೆರಪಿಸ್ಟ್ ಆಗಿದ್ದೆ. ಬ್ಯಾಂಗ್ಳೂರು, ಚೆನ್ನೈ, ಕಾಸರಗೋಡ್ಲೆಲ್ಲ ಕೆಲಸ ಮಾಡಿದ್ದೀನಿ. ಮತ್ತು ಏನೋ ಕಾರಣಾಂತರದಿಂದ ನನಗೆ ಮಕ್ಕಳಾದ ಮೇಲೆ ಅಲ್ಲಿ ಬಿಟ್ಟುಕೊಂಡು ಕೆಲಸ ಮಾಡೋಕ್ಕಾಗಲಿಲ್ಲ. ಹಾಗೆ ವಾಣಿನಗರದಲ್ಲಿ ಸ್ವಲ್ಪ ಜಾಗ ತೆಗೆದು ಅಲ್ಲೇ ಮನೆ ಮಾಡಿ ಅಲ್ಲಿಂದ ಈಗ ತೆಂಗಿನಕಾಯಿ ಸುಲಿಲಿಕ್ಕೆ ಹೋಗ್ತಾ ಇದ್ದೀನಿ.
ತುಂಬ ಜನರಿಗೆ ಒಂದು ಮಾಡೆಲ್ ಆಗಿದೆ, ಮಾದರಿ ಆಗಿದೆ.
ಅಂದರೆ ಹೆದರಿಕೆ ಯಾಕೆ? ಹೆಂಗಸರು ಯಾವುದಕ್ಕೂ ಹೆದರಬಾರ್ದು. ಎಲ್ಲಿ ಹೋದ್ರೆ ಈಗ ನಾನು ಎಲ್ಲಿ ಅಲ್ಲಿಂದ ಈಗ ನಾನು ನಂದು ವಾಣಿನಗರ ಆದರೆ yethadkaಕ್ಕೆ ಬಂದಿದ್ದೀನಿ ನಾನು. yethadkaಕ್ಕೆ ಬಂದು ಕೆಲಸ ಮಾಡಿದ್ರೆ ನಾನು ಅಷ್ಟು ಧೈರ್ಯದಲ್ಲಿ ಬಂದಿದ್ದೀನಿ. ಯಾರನ್ನು ಹೆದರುವ ಹಾಗಿಲ್ಲ ನಾವು ಹಾಗೆ.
ಹೌದು ಹೌದು. ನಾವು ಧೈರ್ಯ ಬೇಕು ಮಹಿಳೆಯರಿಗೆ.
ಹಸ್ಬೆಂಡ್ ಇಲ್ಲ, ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಹೋಗುವಾಗ ಖಾಲಿ 100 ರೂಪಾಯಿ ಇತ್ತು ನನ್ನ ಹತ್ರ ಅಷ್ಟೇ. ನನ್ನ ಚಿಕ್ಕ ಮಗು, ನನ್ನ ಮಗು. ಅದರ ಬಿಟ್ಟುಕೊಂಡು ನಾನು ಕೂಲಿ ಕೆಲಸಕ್ಕೆ ಹೋಗಿದ್ದು. ತೋಟದಲ್ಲಿ ಅಲ್ಲಿ ಇಲ್ಲಿ ಬಿಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದೆ. ಅದರ ಮೇಲೆ ಇದೆ ಈ ಕೆಲಸ ಶುರುವಾದ ಮೇಲೆ ಈಗ ನಾನು ದನ ಸಾಕಣೆ ಮಾಡ್ತಿದ್ದೀನಿ.
ಹೌದಾ?
ಅದರೊಟ್ಟಿಗೆ ದನ ಈಗ ಮಧ್ಯಾಹ್ನದವರೆಗೆ 1000, 1200 ಸುಲಿತೀನಿ ತೆಂಗಿನಕಾಯಿ. ಅದರ ನಂತರ ಹೋಗಿ ಮನೆಯಲ್ಲಿ ಹಾಲು ಕರೆಯುವುದು, ಅದರ ಹುಲ್ಲು ಅದೆಲ್ಲ ಮಾಡ್ತೀನಿ. ಹರಿದೋಗಿದೆ ಎಲ್ಲ.
ಅದೇನು ಕೈಗೆ?
ಕೈ ಹಾಲು ಕರೀಲಿಕ್ಕೆಲ್ಲ ಆಗುದಿಲ್ಲ ಮತ್ತೆ.
ಮತ್ತೆ ಹಾಲು ಕರೀಲಿಕ್ಕೆಲ್ಲ ಆಗುದಿಲ್ಲ. ನೀವು ಹೈನುಗಾರಿಕೆ ಮಾಡ್ತೀರಾ?
ಹೌದೌದು.
ಹ್ಞೂ ಹ್ಞೂ ಸೊ ಕೈಯ ಜಾಗ್ರತೆಗಾಗಿ ಗ್ಲೌಸ್ ಹಾಕಿ. ಈಗ ನಿಮಗೆ ನಿಮ್ಮಂದ ಯಾರಾದರೂ ಸುಲಿತಾರೆ ಈಗ ನಿಮ್ಮನ್ನು ನೋಡಿ ಇದು
ಹೇಳ್ತಾರೆ, ಅದೇ ಕೆಲಸ ಇದ್ರೆ ಕರೀರಿ, ನಾವು ಸಹ ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಸ್ವಂತ ಗಾಡಿ ಎಲ್ಲ ಇಲ್ಲದ ಕಾರಣ ಅವರಿಗೆ ಆ ಟೈಮಿಗೆ ತಲುಪಲಿಕ್ಕೆ ಆಗುದಿಲ್ಲ.
ಕೆಲಸ ಇದು ಮಾಡ್ಲಿಕ್ಕೆ ಆಗುದಿಲ್ಲ.
ಗಾಡಿ ಒಂದು ಗೊತ್ತಿದ್ರೆ ಆ ಟೈಮಿಗೆ ನಮಗೆ ಹೋಗ್ಬೋದು. ಬೇರೆ ಬೇರೆ ಕಡೆಯಿಂದೆಲ್ಲ ಹೇಳ್ತಾರೆ, ನಾವು ಸಹ ಬರ್ತೀವಿ ನಮ್ಮೊಟ್ಟಿಗೆ ಅಂತ.
ಹ್ಞೂ ಹ್ಞೂ ಈ ಕೆಲಸ ಹೆಚ್ಚಾಗಿ ಗಂಡಸರೇ ಮಾಡುವ ಕೆಲಸ. ನಿಮಗೆ ಹೇಗಿದೆ ಅಭ್ಯಾಸ ಆಯ್ತು ಇದು? ಯಾರು ಟ್ರೈನಿಂಗ್ ಕೊಟ್ಟರು, ಹೇಗೆ?
ಟ್ರೈನಿಂಗ್ ಕೊಡಲಿಲ್ಲ. ಹೀಗೆ ನಾನು ಥೆರಪಿಸ್ಟ್ ಬಿಟ್ಟು ಬಂದ ಮೇಲೆ ಇಲ್ಲಿ ಕೆಲಸ ಏನಿರಲಿಲ್ಲ ಅಂತ ಹತ್ತಿರ ಮನೆ ಕೆಲಸಕ್ಕೆ ಹೋಗ್ತಿದ್ದೆ. ಅದು ಭಟ್ರ ಮನೆ ಆದ ಕಾರಣ ಅವರ ಫಂಕ್ಷನ್ಗಳು ಜಾಸ್ತಿ ಇರ್ತಲ್ಲ.
ಹೌದೌದು.
ಹಾಗೆ 50, 100 ಸುಲಿದು ಅಭ್ಯಾಸ ಆಯಿತು ನನಗೆ.
ಹ್ಞೂ ಹ್ಞೂ
ಮತ್ತು ನಾನು ಯೋಚನೆ ಮಾಡಿದೆ, ಒಂದು ಗಂಟೆಗೆ 100 ಸುಲಿಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಹ್ಞೂ ಹ್ಞೂ
ಹಾಗೆ ನಾನು ಯೋಚನೆ ಮಾಡಿದೆ, ಒಂದು ಗಂಟೆಗೆ 100 ಸುಲಿಯುವಾಗ ನಾವು 5 ಗಂಟೆ ಹೊತ್ತು ಕೆಲಸ ಮಾಡ್ತೀವಿ, ಕೂಲಿ ಕೆಲಸ.
ಹೌದೌದು.
500 ಸುಲಿದ್ರೆ 500 ರೂಪಾಯಿ ಆಗ್ತಲ್ಲ ಅಂತ ಯೋಚನೆ ಮಾಡಿ ಹಾಗೆ ಈ ಕೆಲಸಕ್ಕೆ ನಾನು
ಶುರು ಮಾಡಿದ್ದೀರಿ. ಈಗ ಸಾಧಾರಣ ಗಂಟೆಗೆ ಎಷ್ಟು ಸುಲಿಲಿಕ್ಕೆ ಆಗ್ತದೆ ಸಾಧಾರಣ?
ಸಾಧಾರಣ ಗಂಟೆಗೆ 200 ಸುಲಿ.
200 ಸುಲಿತೀರಿ.
ಒಂದು ಗಂಟೆ.
ಸೊ ನಿಮ್ಮಲ್ಲಿ ಈ ಕೆಲಸ ಮಾಡಿದ ಮೇಲೆ ಒಂದು ಆತ್ಮವಿಶ್ವಾಸ ಬಂದಿದೆ.
ಹೌದು, ಕೆಲಸ ಸಿಕ್ಕಿದ್ರೆ, ಆರೋಗ್ಯ ಒಂದಿದ್ರೆ ಕೆಲಸ ಹೇಗೂ ಸಿಗ್ತದೆ, ಹೇಗೂ ಜೀವನ ಮಾಡ್ಬೋದು.
ಹೌದು, ಮಾಡುವ ಜೀವನ ಮಾಡುವ ಒಂದು ಧೈರ್ಯ ಬಂತು, ಉಮೇದು ಬಂತು. ಇದು ಕೆಲಸ ಶುರು ಮಾಡಿದ ಮೇಲೆ ನೀವು ಏನು ನಿಮ್ಮ ಲೈಫ್ನಲ್ಲಿ ಹೇಗೆ ಅಭಿವೃದ್ಧಿ ಆಯಿತು ಏನಾದರೂ?
ಅಂದ್ರೆ ಈಗ ನಾನು ಏನಿರ್ಲಿಲ್ಲ, ನಾನು ಅದೇ ನನ್ನ ಹಸ್ಬೆಂಡ್ ಇಲ್ಲ, ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಹೋಗುವಾಗ ಖಾಲಿ 100 ರೂಪಾಯಿ ಇತ್ತು ನನ್ನ ಹತ್ರ ಅಷ್ಟೇ. ನನ್ನ ಚಿಕ್ಕ ಮಗು, ನನ್ನ ಮಗು. ಅದರ ಬಿಟ್ಟುಕೊಂಡು ನಾನು ಕೂಲಿ ಕೆಲಸಕ್ಕೆ ಹೋಗಿದ್ದು. ತೋಟದಲ್ಲಿ ಅಲ್ಲಿ ಇಲ್ಲಿ ಬಿಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದೆ. ಅದರ ಮೇಲೆ ಇದೆ ಈ ಕೆಲಸ ಶುರುವಾದ ಮೇಲೆ ಈಗ ನಾನು ದನ ಸಾಕಣೆ ಮಾಡ್ತಿದ್ದೀನಿ.
ಹೌದಾ?
ಅದರೊಟ್ಟಿಗೆ ದನ ಈಗ ಮಧ್ಯಾಹ್ನದವರೆಗೆ 1000, 1200 ಸುಲಿತೀನಿ ತೆಂಗಿನಕಾಯಿ. ಅದರ ನಂತರ ಹೋಗಿ ಮನೆಯಲ್ಲಿ ಹಾಲು ಕರೆಯುವುದು, ಅದರ ಹುಲ್ಲು ಅದೆಲ್ಲ ಮಾಡ್ತೀನಿ.
ಹ್ಮ್ ಹ್ಮ್ ಇಲ್ಲ ಅಜಕ್ಕಳ ಮೂಲೆ.
ಅಜಕ್ಕಲ ಮನೆ. ಹಾಗೆ ಡೈರಿಗೆ ಹಾಲು ಹಾಕಿದ ಕಾರಣ ನನಗೆ ಈಗ ಕಳೆದ ಮೇಲಿ ಉದ್ಘಾಟನೆ, ಇದು ಗೃಹ ಪ್ರವೇಶ ಆಯಿತು. ಅಂದರೆ ಅವರು ಮಿಲ್ಮದ ಕಡೆಯಿಂದ ನನಗೊಂದು ಮನೆ ಪಾಸ್ ಮಾಡಿ ಕೊಟ್ಟಿದ್ದಾರೆ.
ಓಹೋ.
ಅಂದರೆ ಬಡ ಕುಟುಂಬದಲ್ಲಿ ಇದ್ದವರಿಗೆ ಅಂತೇಳಿ ಅಂತ ಒಂದು ಮನೆ ಪಾಸ್ ಮಾಡಿ ಕೊಟ್ಟಿದ್ದಾರೆ ಈಗ.
ಹಾಂ ಹಾಂ ಅವರ ಆ ಕೊಟ್ಟ ಸಹಾಯದಿಂದ ನಿಮ್ಮ ಮನೆ ಕಟ್ಟಿದ್ದೀರಿ. ನಿಮ್ಮ ಸ್ವಂತ ಮನೆ ಆಗಿದೆ ಈಗ. ಮಗುವಿಗೆ ಎಷ್ಟು ಪ್ರಾಯ ನಿಮ್ಮ ಮಗು?
ಒಂದು ಹೆಣ್ಣು ಮಗು ಒಂಬತ್ತನೇ ಕ್ಲಾಸಲ್ಲಿ ಕಲಿತಾ ಇದ್ದಾಳೆ.
ಹೌದಾ?
ಗಂಡು ಮಗು ಆರನೇ ಕ್ಲಾಸಲ್ಲಿ.
ಆರನೇ ಕ್ಲಾಸ್ನಲ್ಲಿ. ಸೊ ಸ್ವತಂತ್ರವಾಗಿ ಬದುಕಲಿಕ್ಕೆ ನೀವು ಈಗ ನೀವು ಇಲ್ಲಿ ಬರುವಾಗ ವೆಹಿಕಲ್ನಲ್ಲಿ ಬಂದ್ರಿ. ನೀವು ವೆಹಿಕಲ್ ಮತ್ತೆ ಕಲ್ತದ ಇದು ಹೇಗೆ?
ಮೊದಲೇ ಗೊತ್ತುಂಟು, ನಾನು ಕಲೀಲಿಲ್ಲ. ಸೈಕಲ್ ಬ್ಯಾಲೆನ್ಸ್ ಅಲ್ಲಿ ನಾನು ಗಾಡಿ ತಕೊಂಡು ಹೋಗಿರೋದು, ಧೈರ್ಯದಿಂದ ತಕೊಂಡು ಹೋಗಿದ್ದು.
ಹೌದಾ? ಹಾಂ ಹಾಂ
ಮತ್ತೆ ಈಗಾಗಿ ಲೈಸೆನ್ಸ್ ಮಾಡ್ಕೊಂಡೆ ಅದನ್ನು.
ಹ್ಞೂ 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 ಸೊ ಇಲ್ಲಿ ನೀವು ಈಗ ವೆಹಿಕಲಲ್ಲಿ ಹೋಗ್ಬೋದು. ಸಂಜೆ ಮನೆ ಹೊತ್ತಿಗೆ ಮನೆಗೆ ತಲುಪಲಿಕ್ಕೆ ಆಗ್ತದೆ.
ಟೈಮಿಗೆ ಕರೆಕ್ಟಾಗಿ ಗಾಡಿ ವೆಹಿಕಲ್ ಇದ್ರೆ ಟೈಮಿಗೆ ಕರೆಕ್ಟಾಗಿ ತಲುಪಲಿಕ್ಕೆ ಆಗ್ತದೆ.
ಆಗ್ತದೆ, ಹೌದಾ? ಹಾಂ ಹಾಂ
ಒಂದು ಗಂಡಸರು ಇಲ್ಲ ಅಂತ ಒಂದು ಬೇಜಾರೇ ನಮಗೆ. ಇದು ವೆಹಿಕಲ್ ತೋರಿಸುದು ಅಂದ್ರೆ ಅದು ಸಹಾಯ ಮಾಡ್ತದೆ ಅಂತ. ಆ ಗಂಡಸರ ಒಂದು ಶಕ್ತಿ ನಮಗೆ ವೆಹಿಕಲ್ ಅಲ್ಲಿ ಸಿಗ್ತದೆ ಅಂತ.
ಹಾಂ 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 ಸೊ ಒಂದು ಗಂಡಸರ ಹತ್ತಿರ ಇದ್ದಾಗೆ ಆಗ್ತದೆ ನಿಮಗೆ.
ಟೈಮಿಗೆ ಎತ್ತುದು. ಬಲ ಇರ್ತದೆ.
ಬಲ ಇರ್ತದೆ. ಓಹೋ. ಸೊ ಎಷ್ಟು ವರ್ಷದಿಂದ ಈಗ ಈ ಕೆಲಸ ಶುರು ಮಾಡಿದ್ದೀರಿ?
ಇದೊಂದು 3 ವರ್ಷದಿಂದ ಮಾಡ್ತೇವೆ.
3 ವರ್ಷದಿಂದ. ನಿಮ್ಮ ತಾಯಿ ಮನೆಯಲ್ಲಿ ದೂರ?
ತಾಯಿ ಮನೆ ಮಡಿಕೇರಿ.
ಮಡಿಕೇರಿಯವರು. ಓ, ಇಲ್ಲಿಗೆ ಮದುವೆಯಾಗಿ ನೀವು ಬಂದಿದ್ದು?
ಹೌದು, ಮದುವೆಯಾಗಿ ಕೆಲಸ ಮಾಡ್ತಾ ಇದ್ದೆ ಬ್ಯಾಂಗ್ಳೂರಲ್ಲಿ, ಕಾಸರಗೋಡು, ಈಗೆಲ್ಲ ಆಯುರ್ವೇದ ಮಾಡ್ತಾ ಇದ್ದು.
ಮಸಾಜಿಂಗ್ ಎಲ್ಲ ಮಾಡ್ತೀರಿ?
ಹೌದು.
ಹ್ಞೂ ಹ್ಞೂ
ಈಗ ಬರ್ತಾರೆ ಮನೆಯಲ್ಲಿ ಕೆಲವರು, ಕೈ ಕಾಲು ಇದು ಉಳುಕಿದಾಗೆ ಹಾಗೆ ಅಡಿ ಮಾಡುತ್ತಿದ್ರೆ ಈ ಥರ ಎಲ್ಲ ಇದ್ರೆ ಉಜ್ಜಿಸ್ಕೊಡ್ಬೇಕು.
ಬರ್ತಾರಲ್ಲ?
ಬರ್ತಾರೆ.
ಹ್ಞೂ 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 ಈ ಕೆಲಸ ಮಾಡುವಾಗ ಯಾರು ಇದೇನು ಹೆಂಗೆ ನಿಮ್ಮನ್ನು ಇದು ಮಾಡಲಿಲ್ಲ, ಯಾರು ನಿರುತ್ಸಾಹ ಮಾಡಲಿಲ್ವಾ? ಅಥವಾ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಮಾತಾಡೋದೆಲ್ಲ ಉಂಟಲ್ಲ, ಹಾಗೆ ನಾನು ಕೇಳಿದ್ದು.
ಕೆಲವರು ತಮಾಷೆ ಮಾಡ್ತಾರೆ, ನೆಗಾಡ್ತಾರೆ. ನಾನು ಅದಕ್ಕೆ ಕ್ಯಾರ್ ಮಾಡ್ಲಿಕ್ಕಿಲ್ಲ. ಅಂದ್ರೆ ನಮ್ಮ ಜೀವನ ಹೋಗ್ಬೇಕಷ್ಟೇ ಇದ್ದಲ್ಲಿ. ಅವ್ರು ಇವ್ರು ಹೇಳ್ತಾರೆ ಅಂತೇಳಿ ಅವರು ಒಂದು ಹೊತ್ತು ಊಟ ಕೊಡೋದಿಲ್ಲ ಯಾರು ಹೇಳೋರು ಸಹ.
ಹೌದು ಹೌದು
ಅಂದ್ರೆ ನಮ್ಮ ಕೆಲಸ ನಾವು ಕರೆಕ್ಟ್ ಆಗಿದ್ರೆ ಯಾರೇನು ಹೇಳಿದ್ರು ಅದಕ್ಕೆ ಹೆದರ್ಬೇಕು.
ಹೆದರಬೇಕಾಗಿಲ್ಲ.
ಕದಿಯುವಂತ ಕೆಲಸ ಅಲ್ಲ ಮಾಡುದು ಅಂತ.
ನಮ್ಮ ದುಡಿಮೆ ಅಲ್ಲ ಅದು. ಸೊ ಬೇರೆ ಸಂಘ ಸಂಸ್ಥೆಗಳ ಜನರು ನಿಮ್ಮನ್ನು ಗುರುತಿಸಿದ್ದಾರೆ ಏನು?
ಬೇರೆ ವಿಡಿಯೋ ಇದೆಲ್ಲ ಮಾಡಿದ್ದಾರೆ, ಯೂಟ್ಯೂಬ್ ಚಾನಲ್ ಮತ್ತೆ ಟಿವಿಲೆಲ್ಲ ಬಂದಿದೆ, ಪೇಪರಲ್ಲೆಲ್ಲ ಬಂದಿದೆ.
ಹೌದಾ? ಹ್ಞೂ ಹ್ಞೂ
ಬೇರೆ ಗುರುತಿಸಿದ್ದು ಹಾಗೇನು ಆಗಲಿಲ್ಲ.
ಹ್ಞೂ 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 ಈಗ ಪ್ರತಿನಿತ್ಯ ಕೆಲಸ ಸಿಗ್ತದೆ ನಿಮಗೆ ಇದರಲ್ಲಿ?
ಈ ವರ್ಷ ಸ್ವಲ್ಪ ಕಡಿಮೆ, ಎಲ್ಲ ಕಡೆನೂ ತೆಂಗಿನಕಾಯಿ ಕಡಿಮೆ.
ಕಡಿಮೆ, ಹಾಂ ಹಾಂ ಸ್ವಲ್ಪ ಕಡಿಮೆ ಅಲ್ಲ?
ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ
ತೆಂಗಿನಕಾಯಿ ಇಲ್ಲಾದ್ರೆ ಅಡಿಕೆ ಸುಲಿಲಿಕ್ಕೆ ಹೋಗ್ತೀನಿ.
ಅಡಿಕೆ ಸುಲಿ ಅದು ಅಭ್ಯಾಸ ಇದೆ.
ಅದೇ, ಅದು ಸಹ ಮಾಡ್ತೇನೆ ಆ ಕೆಲಸ.
ಹ್ಮ್ ಹ್ಮ್. ನಿಮ್ಮ ತಾಯಿ ಮನೆ ಎಲ್ಲಿ?
ಮಡಿಕೇರಿ.
ಮಡಿಕೇರಿ ಅಲ್ಲ?
ಮಡಿಕೇರಿ ಮಾರ್ಗೋಡು ಅಂತೇಳಿ. ತಾಯಿ ಮನೆಯಲ್ಲಿ ಯಾರಿಲ್ಲ, ಅಕ್ಕ ಮತ್ತು ಭಾವನವರೆಲ್ಲ ಇದ್ದಾರೆ.
ಹ್ಮ್ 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 ಹ್ಮ್.
ತಾಯಿ ತಂದೆ ಚಿಕ್ಕದಲ್ಲೇ ತೀರಿ ಹೋಗಿದ್ದಾರೆ.
ತೀರಿ ಹೋಗಿದ್ದಾರೆ. ಹಾಂ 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 ಹಾಂ.
ನಾವು ನಾಲ್ಕು ಜನ ಹೆಣ್ಣು ಮಕ್ಕಳೇ, ಗಂಡಸರು ಯಾರಿಲ್ಲ.
ಇಲ್ಲ. ಹ್ಮ್ ಹ್ಮ್. ನಾನು Chandrashekhar yethadka. ಈಗ ನಾನು Yethadka YV. Subrahmanya Bhat ಅವರ ಮನೆಯಲ್ಲಿದ್ದೇನೆ. ಅವರ ಮನೆಗೆ ತೆಂಗಿನಕಾಯಿ ಸುಲಿಲಿಕ್ಕೆ ಹರಿಣಾಕ್ಷಿ ಬಂದಿದ್ದಾರೆ. ಹರಿಣಾಕ್ಷಿ ಒಬ್ಬರು ಸ್ವಾವಲಂಬನೆಯ ಬದುಕನ್ನು ಹೇಗೆ ಕಟ್ಬೋದು ಅಂತ ಹೇಳೋದಕ್ಕೆ ಒಂದು ಅವರ ಜೀವಂತ ನಿದರ್ಶನ. ಸ್ವತಃ ಈ ಎಲ್ಲ ವಿದ್ಯೆಗಳನ್ನು ಕರಗತ ಮಾಡಿಕೊಂಡು ಎರಡು ಮಕ್ಕಳನ್ನು ಸಾಕ್ತಾ ಇದ್ದಾರೆ. ಭಾಳ ಧೈರ್ಯದಲ್ಲಿ ಈಗ ಅವರು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅವರ ಬದುಕು ಬೇರೆ ಹೆಂಗಸರಿಗೂ ಒಂದು ಮಾರ್ಗದರ್ಶನ ಆಗ್ಬೋದು. ಅವ್ರ ಮಾತುಗಳನ್ನು ನೀವು ಕೇಳಿದ್ದೀರಿ. ಈಗ ನಿಮಗೆ ನಿಮ್ಮಿಂದ ಯಾರಾದರೂ ಸುಲಿತಾರೆ ಈಗ ನಿಮ್ಮನ್ನು ನೋಡಿ ಇದು
ಹೇಳ್ತಾರೆ, ಅದೇ ಕೆಲಸ ಇದ್ರೆ ಕರೀರಿ, ನಾವು ಸಹ ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಸ್ವಂತ ಗಾಡಿ ಎಲ್ಲ ಇಲ್ಲದ ಕಾರಣ ಅವರಿಗೆ ಆ ಟೈಮಿಗೆ ತಲುಪಲಿಕ್ಕೆ ಆಗುದಿಲ್ಲ.
ಕೆಲಸ ಇದು ಮಾಡ್ಲಿಕ್ಕೆ ಆಗೋಲ್ಲ.
ಗಾಡಿ ಒಂದು ಗೊತ್ತಿದ್ರೆ ಆ ಟೈಮಿಗೆ ನಮಗೆ ಹೋಗ್ಬೋದು. ಬೇರೆ ಬೇರೆ ಕಡೆಯಿಂದೆಲ್ಲ ಹೇಳ್ತಾರೆ, ನಾವು ಸಹ ಬರ್ತೀವಿ ನಮ್ಮೊಟ್ಟಿಗೆ ಅಂತ.
ಹ್ಮ್ ಹ್ಮ್. ಹೇಗೆ ನಿಮಗೆ ನೀವು ಈಗ?
ನಮಗೆ 16 ಸೆನ್ಸ್ ಜಾಗ ತಕೊಂಡಿರೋದು.
ಹೌದು.
16 ಸೆನ್ಸಲ್ಲಿ ಈಗ ಒಂದು ಮನೆ ಮತ್ತೆ ಒಂದು ಐದು ಆರು ತೆಂಗಿನ ಸಸಿ ನಟ್ಟಿದ್ದೇನೆ. ಮೂರಲ್ಲಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಖರ್ಚಿಗೆ ಸಿಗ್ತದೆ.
ಹೌದಾ?
ಮತ್ತೆ ಅಡಿಕೆ ಸಸಿಗಳು ಒಂದು 25 ನಟ್ಟಿದ್ದೀನಿ ನಾನು.
ನಟ್ಟಿದ್ದೇನೆ, ಹೌದಾ?
ಒಂದೊಂದು.
ಏನುಂಟು ನಿಮ್ಮ ಕನಸು ಮುಂದೆ ಎಂತ ಆಗ್ಬೋದು ನಿಮ್ಮ?
ಮಕ್ಕಳೊಂದು ಒಳ್ಳೆ ನೆಲೆಯಲ್ಲಿ ತಲುಪುವವರೆಗೆ ಒಂದು ದೇವರ ಆರೋಗ್ಯ ಕೊಟ್ಟು ದುಡ್ದು ದುಡ್ದು ತಿಂದ್ರು ಸಮಾಧಾನ ಸಿಕ್ಕುವ ಹಾಗೆ ನೋಡ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಮಕ್ಕಳೊಂದು ಒಳ್ಳೆ ನಮಗೆ ಹಾಗೆ ಬಿಟ್ಟು ಎಲ್ಲರೂ ಬಿಟ್ಟು ಹೋದ್ರು ಅಂತ ನಮಗೆ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ ಹೆಂಗಸರಿಗೆ. ಅಂದರೆ ಸಾಧನೆ ಮಾಡಿ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಸಾಕಬೇಕು ಅಂತ ನಂದೊಂದು ಆಸೆ.
ನಿಮ್ಮ ಆಸೆ ಇರೋದು ಹಾಗೆ. ಹಾಂ ಹಾಂ. ಕಾಯಿ ಸುಲಿಬೇಕು ಅಥವಾ ನಿಮ್ಮ ಸೇವೆ ಒಂದು ಬೇಕು ಅಂತಿದ್ರೆ ಹೇಗೆ ಸಂಪರ್ಕ ಮಾಡ್ಬೋದು ನಿಮ್ಮನ್ನು?
ನಮ್ಮ ಫೋನ್ ನಂಬರ್ ಇದೆ, ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಎಷ್ಟು number?
Phone number 9048685777, 9048685777.
ನಿಮ್ಮ ವಿದ್ಯಾಭ್ಯಾಸ ಹೇಗೆ, ಎಷ್ಟು ಮಾಡಿದ್ರಿ?
ನಾನು SLC pass ಆಗಿದ್ದೇನೆ.
ಪಾಸ್ ಆಗಿದ್ದೀರಾ?
ಪಾಸ್ ಆಗಿ ಆಯುರ್ವೇದ ಥೆರಪಿಸ್ಟ್ ಕೋರ್ಸ್ ಮಾಡ್ತೇನೆ.
ಹೌದಾ? ಎಲ್ಲಿ?
ಇಡುಕಿಯಲ್ಲಿ ಮಾಡಿ, ಕೇರಳದಲ್ಲಿ.
ಓಹೋ, ಹಾಂ.
ಅದು ಮಾಡಿ ಮತ್ತೆ ಅದರಲ್ಲೇ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಕೈಯೆಲ್ಲ ನೋವೆಲ್ಲ ಆಗೋದಿಲ್ವಾ?
ಫಸ್ಟ್ ಒಂದೆರಡು ದಿವಸ ಆಗ್ತದೆ, ಮತ್ತೆ ಬಿಸಿ ಬಿಸಿ ಸ್ನಾನ ಎಲ್ಲ ಮಾಡುವಾಗ ಕಡಿಮೆ ಆಗ್ತದೆ. ಈಗ ಅಭ್ಯಾಸ ಆಯಿತು ಕೈ ನೋವೆಲ್ಲ.
ಮತ್ತು ಅದು ಎಂತ?
ಮತ್ತೆ ಗ್ಲೌಸ್ ಎಲ್ಲ ಹಾಕೋದಂದ್ರೆ ಮನೇಲಿ ಹಾಲು ಕರಿಬೇಕಲ್ಲ, ಹಾಲು ಕರಿಯುವಾಗ ಕೆಚ್ಚಲಿಗೆ ಇದಾಗ್ತದೆ, ನೋವಾಗ್ತದೆ.
ನೋವಾಗ್ತದೆ, ಕೈ ರಫ್ ಆಗಿ ಅಲ್ಲ, ಬೆರಳು ರಫ್ ಆಗಿ.
ಇದಾಗಿ ಗೀಚಿ ಬರ್ತದಲ್ಲ.
ಹಾಂ ಹಾಂ ಹಾಂ.